K R S ಡ್ಯಾಮ್ನಿಂದ ಏನು ತಮಿಳುನಾಡಿಗೆ ನೀರು ಬಿಟ್ಟಿರೋ ಒಂದು ಮಾರ್ಗ ಇದು. ಈಗ ನಾವು ಬೃಂದಾವನ ಪಾರ್ಕಲ್ಲಿ ಇದ್ದೀವಿ. ಇಲ್ಲಿ ನೋಡ್ಬೋದು ಎಷ್ಟು ನೀರು ತಮಿಳುನಾಡಿಗೆ ಹರಿದು ಹೋಗ್ತಾ ಇದೆ ಅಂತ. ನಮ್ಮ ಒಂದು ಮಾಹಿತಿ ಪ್ರಕಾರ ಮುಂದಿನ ಏನು ಗೇಟ್ಗಳಲ್ಲಿ ಬಿಟ್ಟರೆ ರೈತರಿಗೆ ಗೊತ್ತಾಗುತ್ತೆ ಅಂತ ಒಂದು ಹಿಂಬದಿ ಗೇಟ್ನಿಂದ ತಮಿಳುನಾಡಿಗೆ ನೀರು ಹರಿಸ್ತಾ ಇರುವಂಥ ಒಂದು ಒಂದು ವಿಡಿಯೋ ಇದು. ನೋಡ್ಬೋದು ಇದರಲ್ಲಿ ಎಷ್ಟು ನೀರು ಹರಿತಾ ಇದೆ ಅಂತ. ಯಥೇಚ್ಛವಾಗಿ ತಮಿಳ್ ತಮಿಳುನಾಡಿಗೆ ನೀರನ್ನು ಹರಿಸ್ತಾ ಇರೋದು ನೋಡ್ರಿ, ಯಾವ ಮಟ್ಟದಲ್ಲಿ ನೀರು ಹರಿಸ್ತಾ ಇದ್ದಾರೆ ಅಂತ ತಮಿಳುನಾಡಿಗೆ. ಕೆ ಆರ್ ಎಸ್ ಜಲಾಶಯ.